ಮೈಸೂರು ನಗರಕ್ಕೆ ಸಿದ್ದರಾಮಯ್ಯನವರು ಏನು ಕೊಟ್ಟಿದ್ದಾರೆ ಅನ್ನೋ ಮಾತುಗಳನ್ನ ಹೇಳಿದ್ದಾರೆ. ಆ ಪೂರ್ತಿ ಯಾವ ಕಾರಣಕ್ಕೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಸಿದ್ದರಾಮಯ್ಯನವರು ಅಷ್ಟೊಂದು ಕೆಲಸಗಳನ್ನ ಮೈಸೂರು ನಗರಕ್ಕೆ ಮಾಡಿದ್ದಾರೆ. ಅವರು ಡೆಪ್ಟಿ CM ಆಗಿದ್ದಾಗಲೇ ಬೇಕಾದಷ್ಟು ಕೊಟ್ಟಿದ್ದಾರೆ. ಬೇರೆ ಬೇರೆ ಮಂತ್ರಿಗಳಾದಾಗಲೂ ಕೂಡ ಮೈಸೂರು ಜಿಲ್ಲೆಯಿಂದ ಬಂದವರು ಅಂತಕ್ಕಂಥ ವಿಚಾರದಲ್ಲಿ ಸಾಕಷ್ಟು ಮೈಸೂರಿಗೆ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಬೇರೆ ಮಂತ್ರಿಗಳಾಗಿದ್ದಾಗ, ಡೆಪ್ಟಿ CM ಆಗಿದ್ದಾಗ, ಹಿಂದೆ ಕೂಡ ಈ ನಗರದ ಕಳೆದ 30 ವರ್ಷಗಳಿಂದ ಸರ್ವತೋಮುಖ ಅಭಿವೃದ್ಧಿಗೆ ಸಿದ್ದರಾಮಯ್ಯನವರು ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಏನಾಗಿದೆಯಪ್ಪ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ಬಿಟ್ರೆ ನಾವು ದೊಡ್ಡವರಾಗ್ತೀವಿ ಅಂತ ಅಲ್ಲೆಲ್ಲೋ ಅಲ್ಲಿ ಇಲ್ಲಿ ನಿಂತಿರೋ ಆ ಸಣ್ಣ ಪುಟ್ಟವೆಲ್ಲ ಯಾತಕ್ಕೋ ಬೇಡದೇ ಇದ್ದವು ಅಂಥವೆಲ್ಲ ಬೀದಿಲಿ ನಿಂತ್ಕೊಂಡು ಸಿದ್ದರಾಮಯ್ಯನವ್ರ ಹೆಸರು ಹೇಳ್ಬಿಡೋದು. ಆ ಸಿದ್ದರಾಮಯ್ಯ ಹೆಸರು ಹೇಳಿದ ತಕ್ಷಣಕ್ಕೆ ಮಾಧ್ಯಮದವರಲ್ಲೂ ಒಂದಷ್ಟು ಹೆಸರು ಬರ್ತವೆ. ಆ ಸಿದ್ದರಾಮಯ್ಯನ ಬೈಕೊಂಡು ತಾವು ಮೇಲಕ್ಕೆ ಬರ್ತಕ್ಕಂಥ ಕೆಲಸಕ್ಕೋಸ್ಕರ ಸಿದ್ದರಾಮಯ್ಯನ ಹೆಸರು ಹೇಳ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಇಷ್ಟೆಲ್ಲ CBI ಎಲ್ಲ ಈ ಇಂಟರ್ ನ್ಯಾಷನಲ್ ಲೆವೆಲಲ್ಲಿ ಯಾವ್ದಾದ್ರು ತನಿಖಾ ಸಂಸ್ಥೆ ಇದ್ರೆ ಬಂದು ತನಿಖೆ ಮಾಡಿದ್ರು ಸಿದ್ದರಾಮಯ್ಯನವ್ರದ್ದು ಕೂಡ ಹಗರಣದಲ್ಲಿ ಯಾವ ಪಾತ್ರನೂ ಇಲ್ಲ, ಏನೂ ಇಲ್ಲ. ಅಲ್ಲಿ ಎಲ್ಲ ಏನ್ ನಡೆದಿದೆ ಅದನ್ನ ಇದು ಮಾಡ್ತಾರೆ. ಸಿದ್ದರಾಮಯ್ಯ ಅನ್ನೋ ಒಂದೇ ಕಾರಣಕ್ಕೆ ಅದಕ್ಕೆ ಪ್ರಚಾರ ಕೊಟ್ಕೊಂಡು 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 ಬಂದ್ರೆ ವಿನಃ ಬೇರೆ ಇನ್ಯಾವ ರೀತಿಯಲ್ಲೂ ಇದಾಗಿಲ್ಲ. ಅದು ನಮ್ಮೆಲ್ಲರ ಒತ್ತಾಯ. ಮೈಸೂರಿಗೆ ಕೇವಲ ಒಂದು ರಸ್ತೆಗೆ ನಾವು ಇಷ್ಟು ಕೇಳ್ಕೋಬೇಕಾಗ್ತಕ್ಕಂಥದ್ದೇ ನಮಗೆ ಒಂಥರ ಸಂಕೋಚ ಆಗುತ್ತೆ. ಅಷ್ಟು ಕೆಲಸ ಮಾಡಿರೋರಿಗೆ ಅದ್ಯಾವುದೋ ಬಂದ್ ರಸ್ತೆಗೆ ಹೆಸರಿಡಕ್ಕೆ ಇಡೀ ಮೈಸೂರಿಗೆ ಅವ್ರ ಹೆಸರಿಟ್ರೆ ಏನು ತಪ್ಪಾಗಲ್ಲ. ಆ ಮಟ್ಟಕ್ಕೆ ಮೈಸೂರು ನಗರದ ಅಭಿವೃದ್ಧಿಗಳನ್ನ ಅವರು ಆ ಕಾಲದಿಂದ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಇಂಥ ಒಂದು ಕೆಲಸ ಮಾಡಿದವ್ರನ್ನ ಸಾಕಷ್ಟು ಅಭಿವೃದ್ಧಿಯಲ್ಲಿ ಮೈಸೂರು ಬಗ್ಗೆ ಹೆಜ್ಜೆ ಹೆಜ್ಜೆನಲ್ಲೂ ಕಾಳಜಿ ವಹಿಸಿ ಏನಾಗ್ತದೆ, ಏನಾಗಿಲ್ಲ, ಏನಾಗಿದೆ ಅಂಥದ್ದು ಮಾಡಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆದಮೇಲೆ ಈ ನಗರದ ಸರ್ವತೋಮುಖ ಅವರು ಬಹಳ ಹಿಂದೆ ಮಾಡಿದಂಥದ್ದು. ಅದಾದಮೇಲೆ ಈ ನಗರ ಬಹಳಷ್ಟು ಬೆಳೆದಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲಕ್ಕೂ ಈ ಕಾಲಕ್ಕೂ ನಗರ ಬಹಳಷ್ಟು ಬೆಳೆದಿದೆ, ಅದರ 10 ಪಟ್ಟು ಬೆಳೆದಿದೆ. ಅದು 10 ಪಟ್ಟು ಬೆಳೀಲಿಕ್ಕೆ ಎಲ್ಲ ಥರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಡಾವಣೆಗಳದ್ದಿರ್ಬೋದು, ಅವರು ಡೆಪ್ಟಿ CM ಆದಲ್ಲೇ ಇರ್ಬೋದು, ಬೇರೆ ಬೇರೆ ಬಡಾವಣೆಯವ್ರು ಬಂದು ನಮ್ಮ ಏರಿಯಾ ಕೆಲಸ ಆಗಿಲ್ಲ, ನಮ್ಮ ಏರಿಯಾ ಕೆಲಸ ಆಗಿಲ್ಲ, ನಮ್ಮ ಏರಿಯಾಗೆ ನೀರಿಲ್ಲ, ನಮ್ಮ ಏರಿಯಾಗೆ UGD ಇಲ್ಲ ಅಂತ ಪ್ರತಿ ಬಡಾವಣೆಯವರು ಬಂದು ಬಂದು ಕೇಳ್ಕೊಂಡು ಹೋದಂಥದ್ದನ್ನ ನಾವು ಜೀವನದುದ್ದಕ್ಕೂ ನೋಡ್ಕೊಂಡು ಬಂದಿದ್ದೀವಿ. ಅದನ್ನೆಲ್ಲ ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ಅವರು ಅಧಿಕಾರದಲ್ಲಿದ್ದಾಗ ಮಾಡ್ಕೊಂಡು ಬಂದಿದ್ದಾರೆ. ಅದೊಂದು ರಸ್ತೆಗೆ ನಾವು ಇಷ್ಟೆಲ್ಲ ಮಾಡಬೇಕಾದಂಥ ಚರ್ಚೆ ಇಲ್ಲ. ಜೊತೆಗೆ ಇವತ್ತಿನ ನಾವು ಅದೊಂದೇ ವಿಚಾರಕ್ಕೋಸ್ಕರ ಇಲ್ಲಿ ಸೇರಿಲ್ಲ. ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಅನೇಕ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಕೂಡ ಚರ್ಚೆ ಮಾಡಲಿಕ್ಕೆ ಇದನ್ನ ಇಲ್ಲಿ ನಾವು ಬಂದಿದ್ದೇವೆ. ಹಾಗೆ ನಗರದಲ್ಲಿ ಏನೇನು ಸಮಸ್ಯೆಗಳಾಗ್ತಾ ಇದ್ದಾವೆ ಅದನ್ನ ದಯಮಾಡಿ ಆಯುಕ್ತರು ಗಮನ ಹರಿಸಬೇಕಾಗಿದೆ. ಈಗ ಸಾಕಷ್ಟು ರಸ್ತೆಗಳಿಗೆ ನೀವು ಆ UGD ಮಾಡ್ತೀವಿ ಅಂತೇಳಿ, ಆ UGD ಕೆಲಸಗಳನ್ನ ಮಾಡ್ತೀವಿ ಅಂತೇಳಿ ರಸ್ತೆಗಳನ್ನ ಅಗದ್ಬಿಟ್ಟು ಅದನ್ನ ಮುಚ್ಚದೇ ಇರ್ತಕ್ಕಂಥ ಕೆಲಸ.
ನಗರದಲ್ಲಿ ಬಹಳಷ್ಟು ಕಷ್ಟಪಟ್ಟು ಒಂದ್ಸಲ ರಸ್ತೆ ಮಾಡ್ತೀವಿ. ದಯಮಾಡಿ UGD engineer ಮತ್ತೆ ಸಿವಿಲ್ ಇಂಜಿನಿಯರ್ ಇಬ್ಬರನ್ನು ಕೂರಿಸ್ಕೊಂಡು ಅದು ಬಹಳಷ್ಟು ಇಂಜಿನಿಯರ್ ಹೇಳಿದ್ದೀವಿ, ಎಲ್ಲಿ UGD ಮಾಡ್ತೀರಿ ಅಂತ ಹೇಳಿದ್ರೆ ಅಲ್ಲಿ ರಸ್ತೆ ಮಾಡಬೇಡಿ, ಎಲ್ಲೆಲ್ಲಿ UGD ಆಗುತ್ತೆ ಅಂತ ಒಳ್ಳೆ ರಸ್ತೆ ಆಗೋಗಿರುತ್ತೆ, ಆಮೇಲೆ UGD ಅವ್ರು ಬಂದು ಆ ರಸ್ತೆನ ಆಗಿರ್ತಕ್ಕಂಥ ಕೆಲಸಗಳಾಗ್ತಾ ಇದ್ದಾವೆ. ಇವತ್ತು ಆ ಸುಯೇಶ್ ಫಾರಂ ರಸ್ತೆ ಕಳೆದ 3 ತಿಂಗಳಿಂದ ಯಾರು ಓಡಾಡೋಕ್ಕಾಗ್ತಾ ಇಲ್ಲ. SC ಅವ್ರಿಗೆ ನಾನು ಫೋನ್ ಮಾಡಿ SC ಅವ್ರಿಗೆ 2-3 ಬಾರಿ ಹೇಳಿದೆ. ಅದೇ ಡಿ ಸುಬ್ಬಯ್ಯನವ್ರಲ್ಲೂ ಅದೇ ಪರಿಸ್ಥಿತಿ. ಸುಮಾರು ರಸ್ತೆಗಳಲ್ಲಿ ಆ UGD ಅವರು ಒಳ್ಳೆ ರಸ್ತೆಗಳನ್ನ ಅಗದ್ಬಿಟ್ಟು ಅದನ್ನ ಸರಿಪಡಿಸದೆ ಹಾಗೆ ಬಿಟ್ಟಿರ್ತಕ್ಕಂಥದ್ದು, ಉದ್ಯಾನವನಗಳಲ್ಲಿ ಅದನ್ನ ತಿರ್ಗಾ ಸ್ವಚ್ಛತೆಗೊಳಿಸ್ತಾ ಇರ್ತಕ್ಕಂಥದ್ದು. ಬಹುಶಃ ನಗರ ಪಾಲಿಕೆ ಸದಸ್ಯರಿಲ್ಲ ಅಂತ ಆಯುಕ್ತರೇ ಎಲ್ಲ ಗಮನಿಸೋಕ್ಕಾಗಲ್ಲ, ನಿಜ. ಆದ್ರೆ ಆ ಇಲಾಖಾ ಅಧಿಕಾರಿಗಳಿಗೆ ಸ್ವಲ್ಪ ಸ್ಟ್ರಿಕ್ಟಾಗಿ ಹೇಳ್ತಕ್ಕಂಥ ಕೆಲಸಗಳಾಗಬೇಕಾಗಿದೆ. ಅಲ್ಲೆಲ್ಲ ನಗರ ಮುಖ್ಯವಾಗಿ ಅದನ್ನ ಸಾಕಷ್ಟು ಎಳೆ ಎಳೆಯಾಗಿ ಬಿಡಿಸಿ ಲಕ್ಷ್ಮಣರವ್ರು ಹೇಳಿದ್ದಾರೆ, ನಾನು ಕೂಡ ಹೇಳ್ತಾ ಇದ್ದೀನಿ. ಅವರ ಬಿಟ್ಟಂತ ವಿಚಾರಗಳಿಗೆ ಪ್ರತಿ ಬಡಾವಣೆ, ಪ್ರತಿ ರಸ್ತೆ, ಪ್ರತಿ ಕೆಲಸಗಳಾಗಬೇಕಾದ್ರೂ ಕೂಡ ಸಿದ್ದರಾಮಯ್ಯನವರು ಆ ಕಡೆ ಗಮನ ಕೊಟ್ಟು ಮಾಡಿಸಿದಂಥ ಕೆಲಸಗಳು ಅಂದ್ರೆ ಸರ್ವತೋಮುಖ ಅಭಿವೃದ್ಧಿಗಳಾಗಿದ್ದಾವೆ. ಹಾಗಾಗಿ ನಾನು ಹೇಳಿದಾಗೆ ಸಿದ್ದರಾಮಯ್ಯನವ್ರ ಹೆಸರನ್ನ ಯಾರೋ ಮಾತನಾಡಿದಾಕ್ಷಣಕ್ಕೆ ಅವ್ರ ಹೆಸರು ಪತ್ರಿಕೆಯಲ್ಲಿ ಬರಲಿ, ಮಾಧ್ಯಮದಲ್ಲಿ ಬರಲಿ, ನಾವು ಪ್ರಚಾರಕ್ಕೆ ಬರೋಣ ಅನ್ನೋದು ಕಾರಣಕ್ಕೋಸ್ಕರ ಸಿದ್ದರಾಮಯ್ಯವ್ರನ್ನ ಏನಾರು ಬೈತಕ್ಕಂಥದ್ದು ಇನ್ನೇನೋ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಸರಿಯಾದ ಉತ್ತರಗಳನ್ನ ನಾವು ಕೊಡಿಸ್ಬೇಕಾಗುತ್ತೆ. ಮತ್ತೆ ಆಶ್ರಯ ಸಮಿತಿ ಆಗಿ 4 ತಿಂಗಳಾದ್ರೂ ಕೂಡ ಮೀಟಿಂಗ್ ಮಾಡಿಲ್ಲ. 4 ತಿಂಗಳ ಆಶ್ರಯ ಸಮಿತಿ ರಚನೆ ಆಗಿದೆ. ಅಲ್ಲಿದ್ರೆ ಪರ್ಯಾಯ ವ್ಯವಸ್ಥೆ ನಾವು ಸರ್ಕಾರದಿಂದ ಮಾಡ್ಬೇಕಾಗುತ್ತೆ. ಅದು ಒಪ್ಕೊಂಡು ಸಭೆ ನಡೆಸ್ತಿಲ್ಲ ಅಂತ ಹೇಳಿದ್ರೆ ಪರ್ಯಾಯ ವ್ಯವಸ್ಥೆ ನಾವು ಸರ್ಕಾರದಿಂದ ಮಾಡ್ಬೇಕಾಗುತ್ತೆ. 4 ತಿಂಗಳಾದ್ರೂ ಒಂದು ಸಭೆನೂ ಕರೀಲಿಲ್ಲ ಅಂತ ಹೇಳಿದ್ರೆ ನಾವು ಬೇರೆ ದಿಕ್ಕಲ್ಲಿ ಮಾಡಿಸ್ಬೇಕಾಗುತ್ತೆ. ಇದ್ರ ಬಗ್ಗೆ ಎಲ್ಲ ಗಮನ ಕೊಡಿ ಅಂತ ಹೇಳಿ.